Gandhi Mattu Notu ಈ ಹೆಸರೇ ನೋಡಿ ತುಂಬ ವಿಭಿನ್ನವಾಗಿದೆ, ಏನೋ ಒಂದು ಕುತೂಹಲಕಾರಿಯಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ. ನಮ್ಮ ಈ ಸಿನಿಮಾದ ಡೈರೆಕ್ಟರ್ ಯೋಗಿ ಸರ್, ಆ್ಯಕ್ಚುಲಿ ಅವರು ನಾನು ಫಸ್ಟ್ ಸಿನಿಮಾ ಲೂಸ್ಗಳಿಗೆ ಸಂಗೀತ ನೀಡಿದ್ದಾಗ ಒಂದು ಒಳ್ಳೆ ಹಾಡಿಗೆ ತುಂಬ ಚೆನ್ನಾಗಿ ಸಾಹಿತ್ಯ ಬರ್ಕೊಟ್ಟಿದ್ರು. ಯೋಗಿ ಸರು ನನಗೆ ಬಂದು ಈ ಸಿನಿಮಾ ನೀವೇ ಮ್ಯೂಸಿಕ್ ಮಾಡಬೇಕು ಅಂತ ಕತೆ ಹೇಳಿದಾಗ ನಂಗೆ ತುಂಬ ಇಷ್ಟ ಆಯಿತು. ಫಸ್ಟ್ ಆ ಕತೆ ಕೇಳಿದ ತಕ್ಷಣ ತುಂಬ ಡಿಫ್ರೆಂಟ್ ಆಗಿದೆ, ಕಾನ್ಸೆಪ್ಟ್ ಚೆನ್ನಾಗಿದೆ ಅನಿಸ್ತು. ಇವಾಗೆಲ್ಲ ನಿಮ್ಗೆ ಗೊತ್ತು, ಈ ಥರ ಸಿನಿಮಾಗಳೇ ತುಂಬ ರೇರ್ ಇವಾಗ. ಅದು ಮಕ್ಕಳ ಚಿತ್ರಗಳು ತುಂಬ ರೇರು. ಈ ಥರ ಚಿತ್ರಗಳು ಬರಬೇಕು ನಮ್ಮ ಮಕ್ಕಳಿಗೋಸ್ಕರ, ಮತ್ತು ವಿಭಿನ್ನ ಪ್ರಯತ್ನ ಇರಬೇಕು. ಆಮೇಲೆ ನಂಗೆ ತುಂಬ ತುಂಬ ಇಂಟ್ರೆಸ್ಟಿಂಗ್ ವಿಷಯ ಇನ್ನೊಂದೇನೆಂದರೆ, ತುಂಬ ಖುಷಿಯಿಂದ ಒಪ್ಕೊಂಡಿದ್ದು ಒಂದು ಸಿನಿಮಾ ಕತೆ ತುಂಬ ಇಷ್ಟ ಆಯಿತು, ವಿಭಿನ್ನವಾಗಿದೆ. ಆಮೇಲೆ ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರಧಾರಿ ನನಗೆ ತುಂಬ ಇಷ್ಟವಾದಂಥ ನಮ್ಮ ಗುರೂಜಿ ಅಂತ ಕರಿತೀನಿ, ನಮ್ಮ doctor V Nagendra Prasad sir ಅವರ ಮಗಳು. ಆ ಮಗಳು ಅವಳನ್ನ ನಾನು ಚಿಕ್ಕ ಮಗುವಿಂದ ನೋಡಿದ್ದೀನಿ, 1 ವರ್ಷದ ಮಗುವಿಂದ. ಸೊ ಅವಳು ಮೇಯ್ನ್ ರೋಲ್ ಮಾಡ್ತಾ ಇರೋದ್ರಿಂದ ಇನ್ನೂ ಖುಷಿ ಆಯಿತು ನನಗೆ. ತುಂಬ ಇಷ್ಟ ಆಯಿತು. ಬೇರೆ ಥರಾನೇ ಇದೆ ಸಿನಿಮಾ. ಅದು ನಾವು ಹೇಳೋದಕ್ಕಿಂತ ಎಲ್ಲರೂ ನೋಡಿ ಗೊತ್ತಾಗ್ಬೇಕು, ಎಕ್ಸ್ಪೀರಿಯನ್ಸ್ ಮಾಡಬೇಕು. ಸಾಂಗ್ಸ್ ಇದರಲ್ಲಿ ಎರಡೇ ಹಾಡುಗಳು. ಒಂದು ಗಾಂಧಿ ಬಗ್ಗೆ ಒಂದು, ಅದು ಸಿನಿಮಾನೇ ಮುಖ್ಯವಾಗಿ ಗಾಂಧಿ, ಆ ಗಾಂಧಿ ತತ್ವದ ಬಗ್ಗೆ, ಆ ಹುಡುಗಿಗೆ ಒಂದು ಗಾಂಧಿ ಬಗ್ಗೆ ಒಂದು ಇದಿರುತ್ತೆ ಒಂದು ಹಾಡದು. ಇನ್ನೊಂದು ಒಂದು ಸಂದರ್ಭಕ್ಕೆ ತಕ್ಕಂತೆ ಒಂದು ಹಾಡು, ನಮ್ಮ ಡೈರೆಕ್ಟರ್ ವೈಷ್ಣವ ಜನತೋ, ಅದು ಬೇರೆ ಟ್ಯೂನಲ್ಲಿ ಮಾಡಬೇಕು ಅಂತ ಕೇಳಿದ್ರು. ನಾನು ಅವಾಗ ಅವ್ರು ಕೇಳಿದೆ, ಭಯ ಆಯ್ತು. ಏನಕ್ಕಂದ್ರೆ ಅಷ್ಟು ದೊಡ್ಡ ಹಾಡು, ಯಾವಾಗಲೂ ಒಬ್ಬ ಕಂಪೋಸರ್ಗೆ ತುಂಬ ಹಿಟ್ಟಾಗಿರೋ ಸಾಂಗು, ತುಂಬ ಹೆಸರು ಮಾಡಿರೋ ಟ್ಯೂನ್ನ ಬೇರೆ ಮಾಡ್ಬೇಕಂದ್ರೆ ಅದು ಚಾಲೆಂಜಿಂಗು, ತುಂಬ ಕಷ್ಟ. ಮಾಡ್ಬೋದಾ ಅಂತ ಕೇಳಿದೆ. ಡೈರೆಕ್ಟ್ರು ಮಾಡ್ಬೋದು ಮೇಡಮ್, ಆ ಥರ ಬೇರೆಯವರೆಲ್ಲನೂ ಮಾಡಿದ್ದಾರೆ ಬೇರೆ ಟ್ಯೂನ್ಸ್ ಅಂತ ಅವರು ನೋಡಿದ್ರು, ಬೇರೆ ಎಲ್ಲ ಕೇಳಿದ್ರು. ಅದು ಬೇರೆ ಥರ, ಅದು ತುಂಬ ಇಷ್ಟ ಆಯಿತು. ಟೋಟಲಿ ನನಗೆ ಈ ಸಿನಿಮಾನೇ ತುಂಬ ಚಾಲೆಂಜಿಂಗ್ ಅನಿಸ್ತು ಸಂಗೀತ ನೀಡೋದು. ಆಮೇಲೆ ನಾನು ತುಂಬ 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 thanks ಹೇಳಬೇಕಾಗಿರೋದು ನಮ್ಮ ಡೈರೆಕ್ಟ್ರಿಗೆ, ಆಮೇಲೆ ನನ್ನ ಮಗ ಆದಿಗೆ, ಮತ್ತು ನಮ್ಮ ಅಕ್ಕನ ಮಗ ನಂದನ್ ಪ್ರಧಾನ್ ಅಂತ. ಇದಕ್ಕೆ ಈ ಸಿನಿಮಾಗೆ ಹಿನ್ನೆಲೆ ಸಂಗೀತ ನನ್ನ ಮಗ ಪ್ರೋಗ್ರಾಮಿಂಗ್ ಫುಲ್ಲು ತುಂಬ ಪೇಷನ್ಸಿಂದ ನಮ್ಮ ಡೈರೆಕ್ಟ್ರು ಬಂದು ಕೂತ್ಕೊಂಡು ಎಲ್ಲ ಹೇಳ್ತಾಯಿದ್ರು. ನಾನು ಇವ್ರ ಮೂರು ಜನಕ್ಕೆ ಹಿನ್ನೆಲೆ ಸಂಗೀತಕ್ಕೆ ತುಂಬ thanks ಹೇಳಬೇಕು. ಏನಕ್ಕಂದ್ರೆ ಆ ಮಗ ಗೊತ್ತು, ಈಗಿನ ಜನ್ರೇಷನ್ ಅವ್ರಿಗೆ ಈ ಥರ ಸಿನಿಮಾ ಪೇಷನ್ಸಿಂದ ಮ್ಯೂಸಿಕ್ ಮಾಡೋದು ಒಂದು ನನಗೆ ಆಶ್ಚರ್ಯ ಆಯಿತು, ಖುಷಿ ಆಯಿತು. ಮತ್ತು ತುಂಬ ನಾನು thanks ಹೇಳ್ಬೇಕಾಗಿರೋದು ನಮ್ಮ ಡೈರೆಕ್ಟ್ರಿಗೆ. ಆಮೇಲೆ ಹಿನ್ನೆಲೆ ಸಂಗೀತದಲ್ಲಿ ಇನ್ನೊಂದು ನಮ್ಮ ಡೈರೆಕ್ಟ್ರು ಈ ಜಾನಪದ ಗಾಯಕರನ್ನ ಹಾಡ್ಸೋಣ ಅಂತ ಶಿವಮೊಗ್ಗದ ಸಾಗರದಿಂದ ಒಂದಷ್ಟು ಜನ ಗ್ರೂಪನ್ನು ಕರ್ಕೊಂಬಂದಿದ್ರು. ಏನು ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಬಳಸ್ತೀರಾ, ತುಂಬ ಒಂದೊಂದು ಹಿನ್ನೆಲೆ ಸಂಗೀತದಲ್ಲಿ ಈ ಜನಪದ ಗಾಯಕರು ಹಾಡೋ ಥರ ನಾವು ನಿಜವಾಗ್ಲೂ ಇವರು ಜನಪದ ಗಾಯಕರನ್ನೇ ಕರೆಸಿ ಹಾಡಿಸಿದ್ದೀವಿ. ಅದು ಖುಷಿ ಕೊಡ್ತು. ಸೀನ್ ಒಂದೊಂದು ತುಂಬ ಇಷ್ಟ ಆಗುತ್ತೆ. ನಾನು ಹೇಳಿದ್ನಲ್ಲ, ಒಂದು ನಮ್ಮ ದಿವಿಜಾ ಮುಖ್ಯ ಪಾತ್ರಧಾರಿ, ತುಂಬ ಅವಳು ಅಷ್ಟು ಚಿಕ್ಕ ವಯಸ್ಸಲ್ಲೇ ಆ ಸಿನಿಮಾದಲ್ಲಿ ನಟಿಸಿರೋದು ಒಂಥರ ತುಂಬ ಖುಷಿ. ನಾನು ನಮ್ಗೆ ಗೊತ್ತಿರೋರು ಅಂತ ಹೇಳ್ತಾ ಇಲ್ಲ, ಯಾರಿಗೇ ಆದರೂ ಓ ಈ ಹುಡುಗಿ ಎಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾಳೆ ಅನ್ಸುತ್ತೆ. ಒಂದೊಂದು ಸೀನಲ್ಲಂತೂ ತುಂಬ ಖುಷಿ ಆಗುತ್ತೆ. ಅವಳು ಅಷ್ಟು ನ್ಯಾಚುರಲ್ ಆಗಿದೆ, ಅಂದರೆ ಆ್ಯಕ್ಟಿಂಗ್ ಅನ್ನೋ ಥರ ಮಾಡಿಲ್ಲ, ಸಹಜವಾಗಿ ಅವಳಿಗೆ ಬಾರ್ನ್ ಟ್ಯಾಲೆಂಟ್ ಏನೋ ಆ್ಯಕ್ಟಿಂಗ್ ಅಂತ ಅನ್ಸುತ್ತೆ. ಆಮೇಲೆ ಒಬ್ಬರು ದೊಡ್ಡೋರು ಒಂದು ದಿವಿಜ ನಮ್ಮ ಸುಕ್ರಿ ಆ ಪಾತ್ರದ ಹೆಸರು, ಅವಳು ಒಂದು ದೊಡ್ಡೋರು ಒಂದು ತಾತನ್ ಥರ ಒಬ್ರು ಕ್ಯಾರೆಕ್ಟರ್ ಮಾಡಿದ್ದಾರೆ, ಆ ಪುರುಷೋತ್ತಮ್ ಸರ್ ಅಂತ. ಅವ್ರದ್ದು ನನಗೆ ಸುಕ್ರಿದು ಒಂದೊಂದು ಸೀನು ತುಂಬಾನೇ ಇಷ್ಟ ಆಯಿತು. ರೀ ರೆಕಾರ್ಡಿಂಗ್ ಜೊತೆ ಮ್ಯೂಸಿಕ್ ಆದ್ಮೇಲೆ ಕೇಳುವಾಗ ಒಂಥರ ಖುಷಿ ಅನಿಸ್ತು. ಇದು ಬೇರೆ ಥರ ಸಿನಿಮಾ, ಎಲ್ಲ ಸಿನಿಮಾ ಬೇರೆ ಥರ ಇರುತ್ತೆ, ಈ ಥರ ಸಿನಿಮಾ ನಮಗೆ ಮ್ಯೂಸಿಕ್ ಮಾಡೋಕ್ಕೆ ಸಿಗೋದು ಒಂದು ಖುಷಿ. ಆಮೇಲೆ ನಮ್ಮ ಸುಕ್ರಿ ಅವರ ಅಪ್ಪನ ರೋಲು, ಅವ್ರ ಅಪ್ಪ ಅಮ್ಮನ ಕ್ಯಾರೆಕ್ಟ್ರು ಮತ್ತು ಜರ್ನಲಿಸ್ಟ್ ಕ್ಯಾರೆಕ್ಟ್ರು ಎಲ್ಲರಿಗೂ ಒಂಥರ ಎಲ್ಲರದು ನ್ಯಾಚುರಲ್ ಆಗಿದೆ ಆ್ಯಕ್ಟಿಂಗು, ಚೆನ್ನಾಗಿ ಒಂಥರ ಡಿಫ್ರೆಂಟ್ ಆಗಿದೆ ಮೂವಿ. ಮುಖ್ಯವಾಗಿ ಮಕ್ಕಳೆಲ್ಲ ನೋಡಬೇಕು ಈ ಸಿನಿಮಾ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಏನಕ್ಕಂದರೆ ಈಗ ಚಿಕ್ಕ ಮಕ್ಳಿಗೆ ನೋಡಿ ನಮ್ಕಿನ ಅವ್ರಿಗೆ ಏನೇನೋ ಯೋಚನೆಗಳು ಬರುತ್ತೆ, ಇದೇನಕ್ಕೆ ಹಂಗಿರುತ್ತೆ ಅದೇನಕ್ಕೆ ಹಂಗಿರುತ್ತೆ ಅಂತ. ಸೊ ನನ್ಗನ್ಸುತ್ತೆ ಮಕ್ಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಫ್ಯಾಮಿಲಿ ದೊಡ್ಡವರೆಲ್ಲಾನು ಮಕ್ಳನ್ನು ಕರ್ಕೊಂಡು ಹೋಗ್ಬೇಕು, ಈ ಸಿನಿಮಾ ತೋರಿಸ್ಬೇಕು. ಇನ್ನೊಂದೇನಂದ್ರೆ ಈ ಸಿನಿಮಾ 29ನೇ ತಾರೀಕು ರಿಲೀಸ್ ಆಗ್ತಾ ಇರೋದು ನಮ್ಗೆಲ್ಲರಿಗೂ ತುಂಬ ಖುಷಿ. ಏನಕ್ಕಂದ್ರೆ ಆಲ್ಮೋಸ್ಟ್ 3 ಇಯರ್ಸ್ ಆಗೋಗಿತ್ತು. ಸೆನ್ಸರಲ್ಲಿ ಸ್ವಲ್ಪ ಕಷ್ಟ ಆಗಿ ಒಂದು 2.5 ಇಯರ್ಸಿಂದ ರಿಲೀಸ್ ಆಗೋಕ್ಕೆ ತೊಂದರೆ ಆಗ್ತಿತ್ತು. ಕಡೆಗೂ ಇವಾಗ ರಿಲೀಸ್ ಆಗ್ತಾ ಇರೋದು ತುಂಬ ಖುಷಿ ತಂದಿದೆ ನಮ್ಮೆಲ್ಲ ನಮ್ಮ ಟೀಮ್ ಅವ್ರಿಗೆ. ಅವರು ಅಷ್ಟು ಕಷ್ಟಪಟ್ಟು ಮತ್ತು ಲೊಕೇಶನ್ನು ಒಂದು ನಾವು ಮ್ಯೂಸಿಕ್ ಮಾಡುವಾಗ ಒಂದು ಅವರು ಲೊಕೇಶನ್ ಎಲ್ಲ ತೋರಿಸಿರೋದು ಒಂದು ಸೀನು ಅದು ನಾನು ಹೇಳಲ್ಲ, ನಾನು ಹೇಳಿದ್ರೆ ನೋಡಬೇಕು. ನಮ್ಮ ಅದೇ ಹೀರೋಯಿನ್, ನಮ್ಮ ಪುಟ್ಟ ಪುಟ್ಟ ಹೀರೋಯಿನು, ಅವಳು ಒಂದು ಸೀನ್ ಇರುತ್ತೆ, ಆ ಲೊಕೇಶನ್ ನಂಗೆ ತುಂಬ ಇಷ್ಟ ಆಯ್ತು. ಅದು ನೋಡ್ಬೇಕದೆಲ್ಲ, ನಾನು ಹೇಳಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಆ ಲೊಕೇಶನ್ನು, ಡೈರೆಕ್ಟ್ರು ಮತ್ತು ಎಷ್ಟು ಕಷ್ಟಪಟ್ಟಿದ್ದಾರೆ. ಅಷ್ಟು ಚಿಕ್ಕ ಹುಡುಗಿ ಅಲ್ವಾ, ಆ ಥರ ಲೊಕೇಶನಲ್ಲೆಲ್ಲ ಕರ್ಕೊಂಡೋಗಿ ತುಂಬ ಚೆನ್ನಾಗಿದೆ ಆ್ಯಕ್ಟಿಂಗ್, ಲೊಕೇಶನ್ನು ಎಲ್ಲನೂ ಚೆನ್ನಾಗಿದೆ. ಮತ್ತು ಅವ್ರ ಪೇರೆಂಟ್ಸ್ಗೂ thanks ಹೇಳಬೇಕು. ಇವಾಗಿನ ಮಕ್ಕಳಿಗೆ ಈ ಥರ ಸಿನಿಮಾಗೂ ಇವಾಗ ಗೊತ್ತಲ್ಲ, ಈ ಜನ್ರೇಷನ್ನು ಓ ಈ ಥರ ಸಿನಿಮಾ ಅವರು ಒಪ್ಕೊಂಡು ಪೇರೆಂಟ್ಸ್ ಎಂಕರೇಜ್ ಮಾಡಿ ನಮ್ಮ ದಿವಿಜಾಗ ಆ್ಯಕ್ಟಿಂಗ್ ಮಾಡೋಕ್ಕೆ ಬಿಟ್ಟಿರೋದು, ಡೈರೆಕ್ಟ್ರು ಅಷ್ಟು ಚೆನ್ನಾಗಿ ಅವರು ಸೆಲೆಕ್ಟ್ ಮಾಡಿದಾರಲ್ಲ ಅಣ್ಣ, ಸೊ ಎಲ್ಲ ಚೆನ್ನಾಗಿ ಕೂಡಿ ಬಂದಿದೆ ಅನಿಸುತ್ತೆ.
ಖುಷಿ ಇದೆ. ಏನಕ್ಕಂದ್ರೆ ನಾನು ತುಂಬ ಸ್ಪೆಷಲ್ ಏನಂದ್ರೆ ನಾವೆಲ್ಲರೂ ತುಂಬ ವರ್ಷದಿಂದ ಗೊತ್ತಿರೋರೇ ಒಂದುಗೂಡಿದ್ದೀವಿ. ದಿವಿಜಾನ ಮಗುವಿಂದ ನೋಡಿದ್ದೀನಿ, ನಾಗೇಂದ್ರ ಪ್ರಸಾದ್ ಸರ್ ನನ್ನ ಮಗನ ಮಗುವಿಂದ ನೋಡಿದ್ದಾರೆ. ಅವನು ಹಿನ್ನೆಲೆ ಸಂಗೀತ, ಮ್ಯೂಸಿಕ್ ಪ್ರೋಗ್ರಾಮಿಂಗ್ ಎಲ್ಲ ಮಾಡಿರೋದು ಅದೊಂಥರ ತುಂಬ ಖುಷಿ ಕೊಡ್ತು. ಅವ್ರ ಬಗ್ಗೆ ಹೇಳೋಷ್ಟು ನಾನು ದೊಡ್ಡವಳಲ್ಲ. ಅದೇ ಅವ್ರು ಹೇಳ್ತೀನಲ್ಲ ಗುರೂಜಿ ಅಂತಾನೆ. ಅಂದರೆ ಅವ್ರು ಅಷ್ಟು ದೊಡ್ಡವರಾಗಿದ್ರು ನನಗೆ ಎಷ್ಟೋ ಸಲ ನಾನು ಸುಮ್ಮನೆ ಏನಾನೋ ಲಿರಿಕ್ಸ್ ಮುಂಚೆ ಎಲ್ಲ ಬರಿತಾ ಇದ್ದಾಗ ಕರೆಕ್ಟ್ ಮಾಡೋರು. ಖುಷಿ ಆಗುತ್ತೆ. ಏನಕ್ಕಂದ್ರೆ ಅವ್ರ ಟ್ಯಾಲೆಂಟ್ ನಾನು ನೋಡಿದ್ದೀನಿ. ನಮ್ಮ ಹರಿಕೃಷ್ಣ ಅವ್ರಿಗೆ ಸುಮ್ಮನೆ ಚಕ್ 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 ಅಂತ ನಮ್ಮ ಮನೇಲೆ ಒಂದೊಂದ್ಸರಿ ಎಷ್ಟೊಂದು ಪಲ್ಲವಿ ಬರೆಯೋರು, ಮಾತಾಡ್ಕೊಂಡು ಹಂಗೆ. ಅಂಥ ದೊಡ್ಡ ಅದ್ಭುತ ರೈಟರು ಅವರು. ಈ ಹಾಡು ಬರೆಯುವಾಗ ಒಂದು ಖುಷಿ, ತುಂಬ ಖುಷಿ ಅನಿಸ್ತು, ಭಾಗ್ಯ ಅನಿಸ್ತದು.
ಮೇಡಮ್,
ಆಮೇಲೆ ಹಾಡು ಎಲ್ಲರಿಗೂ ಒಂದು ಇವಾಗ ನಮ್ಮ ಸ್ಕೂಲ್ ಮಕ್ಕಳಿಗಾಗ್ಲಿ ಅದೊಂದು ಒಂಥರ ಸಿನಿಮಾನೇ ಒಂದು ಮೆಸೇಜ್ ಇದೆ, ತುಂಬ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಡೈರೆಕ್ಟ್ರು. ಮತ್ತು ಆ ಹಾಡೂ ಅಷ್ಟೇ ತುಂಬ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಆ ಸಾಹಿತ್ಯ ಅಷ್ಟು ಚೆನ್ನಾಗಿ ಬರೆದು ಕೊಟ್ಟಿದ್ದಾರೆ.
ಒಂದೆರಡು ಸಾಲ ಹಾಡ್ಬೋದಾ ಮೇಡಮ್?
ಭಾರತ ದೇಶದ ಭಾಗ್ಯ ವಿಧಾತನು ನೀನೇ, ಹೇ ರಾಮ ಅಂದೆ, ಶಾಂತಿ ಮಂತ್ರ ತಂದೆ ನೀನೇ. ಇನ್ನೊಂದು ವಿಶೇಷ ಅಂದರೆ ಆ ಹಾಡನ್ನ ನಾನು ನಮ್ಮ ಪೂಜ್ಯ ಗುರುಗಳಾದ ಸಂಗೀತದ ಗುರುಗಳು ಭಕ್ತಿಗಾನ ಕೋಕಿಲ ಶ್ರೀ ಮಾರುತಿ ಪ್ರಸಾದ್ ಸರ್ ಹತ್ರ ಹಾಡ್ಸಿರೋದು. ಅದು ವಿಶೇಷ. ನಮ್ಮ ಸರ್ ಅವ್ರು ಚಿಕ್ಕವರಲ್ಲೇ ಅವರು ಅಬ್ದುಲ್ ಕಲಾಂ ಸರ್ ಹತ್ರ ನ್ಯಾಷನಲ್ ಅವಾರ್ಡ್ ತಗೊಂಡಿದ್ದಾರೆ. ತುಂಬ ಒಳ್ಳೆ ಕ್ಲಾಸಿಕಲ್ ಗಾಯಕರು, ಸಂಗೀತ ವಿದ್ವಾಂಸರು. ಆ ಹಾಡು ಸಿನಿಮಾದಲ್ಲಿ ಅವ್ರು ಹಾಡಿರೋ ಹಾಡಿದೆ, ನಮ್ಮ ಮಾಸ್ಟರ್ ಹಾಡಿರೋದು. ಯೂಟ್ಯೂಬಲ್ಲಿ ನಾನು ಹಾಡಿರೋ ಹಾಡನ್ನ ರಿಲೀಸ್ ಮಾಡಿದ್ರು ಡಿ ಬಿಟ್ಸಲ್ಲಿ. ಇನ್ನೊಂದು ಹಾಡು ಅದನ್ನ, ಅದು ಏನಕ್ಕಂದ್ರೆ ಸಿನಿಮಾ ಅಲ್ಲಿ ಸಂದರ್ಭಕ್ಕೆ ತಕ್ಕಂತೆ ಇದೆ ಅಂತ ಅದನ್ನ ಹಾಡನ್ನ ರಿಲೀಸ್ ಮಾಡಿಲ್ಲ. ಈ ಸಿನಿಮಾ ನಿಜವಾಗ್ಲೂ ತುಂಬ ವಿಭಿನ್ನವಾಗಿದೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಕುಟುಂಬ ಸಮೇತ ಒಂದು ಫ್ಯಾಮ್ಲಿನೆಲ್ಲ ಕರ್ಕೊಂಡು, ಈಗಿನ ಮಕ್ಕಳಿಗೆ ಎಲ್ಲ ಥರ ಸಿನಿಮಾ ನೋಡ್ತಾರೆ, ಬಟ್ ಈ ಥರ ಸಿನಿಮಾನು ತೋರಿಸಿ, ಅದರಲ್ಲೂ ಒಂದು ಮಗು ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದೆ, ಡೈರೆಕ್ಟ್ರು ಕಾನ್ಸೆಪ್ಟ್ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಚೆನ್ನಾಗಿ ಬಂದಿದೆ. ಸೊ ಎಲ್ಲರೂ ನಮ್ಮ ಟೀಮನ್ನು, ಸಿನಿಮಾ 29ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲ ಕುಟುಂಬ ಸಮೇತ ಸಿನಿಮಾ ನೋಡಿ ಹಾರೈಸಿ ಆಶೀರ್ವಾದ ಮಾಡಿ. ಎಲ್ಲರೂ ಬೇರೆಯವರು ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆಲ್ಲ ಹೇಳಿ. ನಿಜವಾಗ್ಲೂ ನಾನು ಅನ್ಕೋತೀನಿ ಖಂಡಿತ ಇಷ್ಟ ಆಗುತ್ತೆ ಈ ಥರ. ಏನಕ್ಕಂದ್ರೆ ಒಂದೇ ಥರ ಸಿನಿಮಾಗಳ್ಕಿನ್ನ ಈಗ ವಿಭಿನ್ನವಾಗಿ ಎಷ್ಟೋ ಜನ ನಮ್ಮ ಜನಗಳು ಇಷ್ಟಪಡ್ತಾರೆ ಇವಾಗ ಬೇರೆ ಬೇರೆ ಥರ ಕತೆಗಳು. ಸೊ ಈ ಸಿನಿಮಾನು ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ. ನೀವೆಲ್ಲರೂ ನೋಡಲೇಬೇಕಾದ ಸಿನಿಮಾ, ಎಲ್ಲರೂ ನೋಡಿ.